Hare Krishna. Shri Purandaropanishad, Shri Purandara ಪಥ. ಶ್ವೇತದೀಪವೀ ಧರೆಗತಿ ಸಮೀಪದಲ್ಲಿಹುದೇ. ಶ್ವೇತದೀಪವು ನಮ್ಮ ಭೂಮಿಗೆ ಹತ್ತಿರದಲ್ಲಿದೆಯಾ ಅಂತ ಪ್ರಶ್ನೆ. ಎಲ್ಲಿರುವನು ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವನು ಅಂತಕ್ಕಂಥ ಒಂದು ಕೃತಿಯಲ್ಲಿ ಶ್ರೀ ಪುರಂದರದಾಸರು ಹಾಗೆ ಹೇಳ್ತಾರೆ. ಯಾಕಂದರೆ ಪಾಪಕರ್ಮವ ಮಾಡಿದ ಅಜಾಮಿಳನ ಯಮಭಟರು ಕೋಪದಿಂದ ಎಳೆಯುತ್ತೀರೆ, ತಾ ಪುತ್ರನನ್ನು ಕರೆ ಕೇಳಿ ರಕ್ಷಿಸೆ ಶ್ವೇತದೀಪವೀ ಧರೆಗತಿ ಸಮೀಪದಲ್ಲಿಹುದೇ ಅಂತ. ಅಂದರೆ ಅಜಾಮಿಳ ಪಾಪ ಸಿಕ್ಕಾಪಟ್ಟೆ ಮಾಡಿರ್ತಾನೆ. ಅವನು ಸಾಯೋ ಟೈಮ್ನಲ್ಲಿ ತನ್ನ ಮಗನಿಗೆ ನಾರಾಯಣ ಅಂತ ಹೆಸರಿಟ್ಟಿರ್ತಾನಲ್ಲ, ನಾರಾಯಣ ಅಂತ ಕೂಗ್ತಾನೆ. ಕೂಗಿದ್ದು ಒಂದೇ ತಡ, ಪರಮಾತ್ಮನ ಭಟ್ಟರು, ಪರಮಾತ್ಮ ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟು ಅಂತರ್ಯಾಮಿಗೆ ಬಂದ್ಬಿಟ್ಟು ಅವನನ್ನು ಸಲಹಿದ್ನಲ್ಲ, ಇಷ್ಟು ಹತ್ತಿರ ಶ್ವೇತದೀಪ, ಅದು ಅಲ್ಲದೆ ಪಾಪಕರ್ಮ ಮಾಡಿದಂಥ ಅಜಾಮಿಳನ ರಕ್ಷಣೆ ಮಾಡಿದ್ನಲ್ಲ ಅಂತ ಒಂದು ಪ್ರಶ್ನೆ ಬಂದದ. ಪರಮಾತ್ಮ ಸದಾಕಾಲ ತನ್ನ ಭಕ್ತನನ್ನು ಪೊರೆಯುತ್ತಾನೆ ಎಂದು ದಾಸರು ಈ ಕೃತಿಯಲ್ಲಿ ಅನೇಕ ನಿದರ್ಶನಗಳ ಮೂಲಕ ಸಿದ್ಧ ಮಾಡಿ ತೋರಿದ್ದಾರೆ. ಪರಮಾತ್ಮನು ಎಷ್ಟೇ ದೂರ ಇದ್ದರೂ ಕ್ಷಣಾರ್ಧದಲ್ಲಿಯೇ ತನ್ನ ಭಕ್ತನ ಕೂಗಿಗೆ ಎದುರಿಗೆ ಬಂದು ನಿಲ್ಲುವನು. ಅಜಾಮಿಳನನ್ನು ರಕ್ಷಣೆ ಮಾಡಿದ ಪರಮಾತ್ಮನು ನಮ್ಮ ಭರತಖಂಡ, ಭರತವರ್ಷ, ಜಂಬೂದ್ವೀಪದಿಂದ, ಲವಣಸಾಗರದಿಂದ ಎಷ್ಟು ದೂರದಲ್ಲಿದ್ದಾನೆ. ತ್ರಿಧಾಮಗಳಲ್ಲಿ ಒಂದಾದ ಶ್ವೇತದೀಪವು ನಮಗೆ ನಿಜವಾಗಿಯೂ ಬಹು ದೂರದಲ್ಲಿಯೇ ಇದೆ. ನಾವು ಅಲ್ಲಿಗೆ ಹೋಗಲು ಸಾಧ್ಯವೇ ಇಲ್ಲ. ಆದರೆ ಆ ದೂರವು ಪರಮಾತ್ಮನಿಗೂ ತನ್ನ ಭಕ್ತನಿಗೂ ಯಾವುದೇ ನಿರ್ಬಂಧವೆನಿಸುವುದಿಲ್ಲ. ಯಾಕಂದರೆ ಪರಮಾತ್ಮ ಭಕ್ತರ ಅವಸರಕ್ಕೆ ಬರ್ತಾನೆ ಅಂತೇಳಿ ಶ್ರೀ ಜಗನ್ನಾಥದಾಸ ಹರಿಕಥಾಂಸರಲ್ಲಿ ಹೇಳಿದ್ದಾನೆ. ಭಕ್ತರ ಅವಸರಕ್ಕೆ ಬಂದೊದಗುವನು ತನ್ನ ಪರಿವಾರ ಸಮೇತನಾಗಿ ಅಂತ ಹೇಳ್ತಾರಲ್ಲಿ ಜಗನ್ನಾಥದಾಸರು ಹರಿಕಥಾಂಸರಲ್ಲಿ. ಶ್ರೀ ವಿಜಯದಾಸರು ತಮ್ಮ ಒಂದು ಸುಳಾದಿಯಲ್ಲಿ ಶ್ವೇತದೀಪದ ವರ್ಣನೆ ಮಾಡಿದ್ದಾರೆ. ಇದು ಪರಮಾತ್ಮನ ಮೂರು ಶಾಶ್ವತ ಸ್ಥಾನಗಳಾದಂತಹ ತ್ರಿಧಾಮಗಳಲ್ಲಿ ಒಂದು. ಶ್ವೇತದೀಪ, ಅನಂತಾಸನ ಮತ್ತು ವೈಕುಂಠ, ಇವೇ ತ್ರಿಧಾಮಗಳು. ಭೂಲೋಕದ ಭೂಭಾಗದ ಪುಷ್ಕರ ದ್ವೀಪ ಹಾಗೂ ಶಾಲ್ಮಲಿ ದ್ವೀಪಗಳ ನಡುವೆ ಇರುವ ಕ್ಷೀರಸಾಗರದಲ್ಲಿ ಅಪ್ರಾಕೃತವಾದಂಥ ಶ್ವೇತದೀಪ ಸ್ಥಿತವಾಗಿರುತ್ತದೆ. ಅದನ್ನು ವಿವರಣೆ ಮಾಡ್ತಾರೆ ಶ್ರೀ ವಿಜಯದಾಸರು ತಮ್ಮ ಸುಳಾದಿಯಲ್ಲಿ. ಸುಧಾಂಬುದಿ ಮಧ್ಯೆ ಈರೈದು ದಶಲಕ್ಷ ಗಾವುದ ಮಿತಿ ವಿಸ್ತಾರ ಶ್ವೇತದೀಪ ಇತ್ಯಾದಿ ಇತ್ಯಾದಿ ಹೇಳಿ ವಿಜಯ ವಿಠಲನು ಮಧುವಣಿಗನಾಗಿ ಶ್ರೀಭಾಗದೊಳಿರುತ್ತಿಪ್ಪ, ಆ ಶ್ರೀಭಾಗದಲ್ಲಿದ್ದಾನೆ ಅಂತ ಹೇಳ್ತಾರೆ. ಇದರ ವಿವರಣೆ ಕ್ಷೀರಸಾಗರದಲ್ಲಿ 1.5 ಲಕ್ಷ ಯೋಜನ ಎತ್ತರದವರೆಗೂ ಹೆಪ್ಪಗಟ್ಟಿ ನಿಂತಿರುವಂತಹ ಬೃಹದಾಕಾರದ ಹಾಲಿನ ಮಂಜು ಗಡ್ಡೆಯ ಮೇಲೆ ಶ್ವೇತದೀಪವೂ ಇದೆ ಅಂತ ಹೇಳ್ತಾರೆ. ಶ್ವೇತದೀಪ 20 ಲಕ್ಷ ಯೋಜನ ವಿಸ್ತಾರವನ್ನು ಹೊಂದಿದೆ. ಶ್ವೇತದೀಪದ ಒಳಭಾಗದಲ್ಲಿ ಅರ ಸುಧಾ ಸಮುದ್ರ ಮತ್ತು ನ್ಯಾ ಸುಧಾ ಸಮುದ್ರ ಅಂತ ಬೌಂಡ್ರಿ ಇವೆ. ಅದು ಮೇಲೆ ಕೆಳಗೆ ಒಟ್ಟು 4 ಲಕ್ಷ 4 ಲಕ್ಷ 8 ಲಕ್ಷ ಅದು ವಿಸ್ತಾರವನ್ನು ಹೊಂದಿ ಮಧ್ಯದ 12 ಲಕ್ಷ ಮಾತ್ರ ಶ್ರೀಭಾಗವಾಗ್ತದೆ. ಈ ಶ್ರೀಭಾಗವು ವಿರಜಾ ನದಿಯಿಂದ ಸುತ್ತುವರಿಯಲ್ಪಟ್ಟು ಅದರ ಒಳಗೆ ಶ್ರೀಹರಿಯ ಅಪ್ರಾಕೃತ ಅಯೋಧ್ಯ ನಗರಿ ಇದೆ.
ಈ ಅಯೋಧ್ಯೆ ನಗರಿಯ ಹೃದಯ ಭಾಗದಲ್ಲಿ ಶ್ರೀಮಂದಿರವಿದೆ, ಅಲ್ಲಿ ಪರಮಾತ್ಮ ಇದ್ದಾನೆ. ಶ್ವೇತದ್ವೀಪವು ಭೂಪ್ರದೇಶದಿಂದ ಸಪ್ತದ್ವೀಪ ಮತ್ತು ಸಪ್ತ ಸಾಗರಗಳನ್ನು ಒಳಗೊಂಡಿರುವ ಭೂಭಾಗದಿಂದ 50 ಲಕ್ಷ ಯೋಜನ ಎತ್ತರದಲ್ಲಿ ಇದೆ ಅಂತ ಹೇಳ್ತಾರೆ. ಆ ಶ್ವೇತದ್ವೀಪ ಅಷ್ಟು ಎತ್ತರದಲ್ಲಿದೆ ಅಂತ ಅವರು ಹೇಳ್ತಾರೆ. ಅದು ಮತ್ತು ಹಿಮಗಡ್ಡೆ ಮೇಲೆ ಇದೆ. ಶ್ವೇತದ್ವೀಪ ಮಂದಿರನಾದಂಥ ಶ್ರೀ ವಾಸುದೇವ ರೂಪಿ ಶ್ರೀಹರಿಯ ದರ್ಶನಾನಂತರವೇ ಮುಕ್ತ ಜೀವರುಗಳಿಗೆ ತ್ರಿಧಾಮಗಳಲ್ಲಿ ಅಲ್ಲಲ್ಲಿ ಅವರ ಯೋಗ್ಯತೆಯಂತೆ ಸ್ಥಾನವು ದೊರೆಯುತ್ತದೆ. ಬಹಳ ವಿಶೇಷ ಇದು. ಶ್ವೇತದ್ವೀಪದಲ್ಲಿರ್ತಕ್ಕಂಥ ವಾಸುದೇವ ರೂಪಿ ಪರಮಾತ್ಮ ದರ್ಶನ ನಂತರನೇ ಅವರು ಏನಪ್ಪ ಅಂದರೆ ಪರ್ಮನೆಂಟಾಗಿ ಮೋಕ್ಷಗಳಲ್ಲಿ ಸ್ಥಳ ಸಿಗ್ತದೆ. ಭೂಲೋಕದ ಸಪ್ತ ದ್ವೀಪಗಳು ಮತ್ತು ಸಪ್ತ ಸಾಗರಗಳನ್ನು ಒಳಗೊಂಡಿದ್ದು ಭೂಲೋಕದ ಒಟ್ಟಿನ ಮೇಲೆ 7 ಕೋಟಿ 14 ಲಕ್ಷ ಯೋಜನೆ ವಿಸ್ತಾರವನ್ನು ಹೊಂದಿದೆ ಭೂಲೋಕದ ಭೂಭಾಗ. ಮಧ್ಯದ ಮೇರು ಪರ್ವತದಿಂದ ಅದರ ಒಂದು ಕಡೆಗೆ 3 ಕೋಟಿ 57 ಲಕ್ಷ, ಇನ್ನೊಂದು ಕಡೆ 3 ಕೋಟಿ 57 ಲಕ್ಷ ಯೋಜನ ಇದೆ. ಜಂಬೂದ್ವೀಪದ ಕೊನೆಯು ಮೇರು ಪರ್ವತದಿಂದ ಎಲ್ಲ ಕಡೆಗೂ 50,000 ಯೋಜನೆ. ಆ ಒಟ್ಟಿನ ಮೇಲೆ ಜಂಬೂದ್ವೀಪದ ಮಧ್ಯದಲ್ಲಿ ಮೇರು ಪರ್ವತ ಇದೆ, ಅಥವಾ ಭೂಮಿಯ ಮಧ್ಯದಲ್ಲಿ ಮೇರು ಪರ್ವತ, ಅಥವಾ ಬ್ರಹ್ಮಾಂಡ ಮಧ್ಯದಲ್ಲಿ ಮೇರು ಪರ್ವತ ಇದೆ ಅಂತ ನಾವು ಹೇಳಬಹುದು. ಜಂಬೂದ್ವೀಪವನ್ನು ಆವರಿಸಿದಂತೆ 7 ಸಾಗರಗಳು ಮತ್ತು 6 ದ್ವೀಪಗಳು, ಅಂದರೆ ಸಪ್ತ ದ್ವೀಪಗಳು ಸಪ್ತ ಸಾಗರಗಳಂತ ಆ ರೀತಿ ಒಂದರಂತೆ ಒಂದರಂತೆ ವರ್ತಲಾಕಾರದಲ್ಲಿ ಆವರಿಸುತ್ತವೆ. ಜಂಬೂದ್ವೀಪವನ್ನು ಲವಣ ಸಮುದ್ರವು ಸುತ್ತಲೂ ಆವರಿಸಿದೆ. ಆ ಲವಣ ಸಾಗರವನ್ನು 1 ಲಕ್ಷ ಯೋಜನೆ ವಿಸ್ತಾರವಾಗಿರ್ತದೆ. ಈ ಲವಣ ಸಾಗರವನ್ನು ಪ್ಲಕ್ಷದ್ವೀಪ ಆವರಿಸಿದೆ, 2 ಲಕ್ಷ ಯೋಜನ. ಹಾಗೆಯೇ ಆ ಪ್ಲಕ್ಷದ್ವೀಪವನ್ನು 2 ಲಕ್ಷ ಯೋಜನೆ ಆಗ್ತಕ್ಕಂಥ ಇಕ್ಷು ಸಮುದ್ರ ಇದೆ. ಈ ಇಕ್ಷು ಸಮುದ್ರವನ್ನು 4 ಲಕ್ಷ ಯೋಜನ ಇರತಕ್ಕಂಥ ಶಾಲ್ಮಲಿ ದ್ವೀಪ ಆವರಿಸಿದೆ. ಆ ಶಾಲ್ಮಲಿ ದ್ವೀಪವನ್ನು 4 ಲಕ್ಷ ಯೋಜನೆ ವಿಸ್ತಾರವಾದ ಸುರಾ ಸಮುದ್ರ ಆವರಿಸಿದೆ. ಹೀಗೆ ಮತ್ತೆ ಕುಶದ್ವೀಪ 8 ಲಕ್ಷ ಯೋಜನ, ಅದನ್ನು ಘೃತಸಾಗರ 8 ಲಕ್ಷ ಯೋಜನ, ನಂತರ ಕ್ರೌಂಚದ್ವೀಪ 16 ಲಕ್ಷ ಯೋಜನ, ಅದನ್ನು ದಧಿಸಾಗರ 16 ಲಕ್ಷದಿಂದ ಸುತ್ತುವರೆದಿದೆ. ದಧಿಸಾಗರವನ್ನು ಸುತ್ತುವರೆದು ಶಾಖದೀಪವು ಇದೆ. ಶಾಖದೀಪವನ್ನು ಆವರಿಸಿ ಕ್ಷೀರಸಾಗರ 32 ಲಕ್ಷ ಯೋಜನ ಇದೆ. ಈ ಕ್ಷೀರಸಾಗರ ಆವರಿಸಿ 64 ಲಕ್ಷ ಯೋಜನೆ ವಿಸ್ತಾರವಾದ ಪುಷ್ಕರ ದ್ವೀಪ, ಪುಷ್ಕರ ದ್ವೀಪವನ್ನು 64 ಲಕ್ಷ ಯೋಜನೆ ವಿಸ್ತಾರ ಅಂತ ಶುದ್ಧೋದಕ ಸಾಗರ. ಹೀಗೆ ಸಂಪೂರ್ಣವಾಗಿ ಇಲ್ಲಿ ಭೂಲೋಕದ ಸಪ್ತ ಲೋಕಗಳು ಮತ್ತು ಸಪ್ತ ಸಾಗರ ಮುಗೀತು. ಶುದ್ಧೋದಕ ಸಾಗರವನ್ನು 32 ಲಕ್ಷ ಯೋಜನೆ ವಿಸ್ತಾರ ಅಂತ ಸ್ವರ್ಣಭೂಮಿ, ಸ್ವರ್ಣಭೂಮಿ 21 ಲಕ್ಷ ಅದನ್ನು ಆವರಿಸಿ ವಜ್ರಲೇಪ. ಇದರ ನಂತರ ಮತ್ತೆ 50,50,000 ಎತ್ತರ ಬಹು ಎತ್ತರವಾದ ಲೋಕಾಲೋಕ ಪರ್ವತ ಇದೆ. ಅದರ ಆಚೆ ಯಾರೂ ಭೂಲೋಕದನ್ನು ಬಿಟ್ಟು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಏಕೆ ಗೊತ್ತೇ? ಆ ಪರ್ವತ ಬಹಳ ಎತ್ತರವಾಗಿದೆ, ಅದನ್ನು ದಾಟಲು ಅಸಾಧ್ಯವೇ. ಸರಿ, ಶ್ವೇತದ್ವೀಪ ತನಕ ಹೇಗೆ ಹೋಗ್ಬೋದು, ಆದರೆ ಲೋಕಾಲೋಕ ಪರ್ವತ ದಾಟಿ ಹೋಗಲಿಕ್ಕೆ ಆಗೋದಿಲ್ಲ. ನಮ್ಮ ಭೂಮಿಯಲ್ಲಿ ಅತ್ಯಂತ ಎತ್ತರವಾದಂಥ ಮೌಂಟ್ ಎವರೆಸ್ಟನ್ನು ಯಾರಾದರೂ ಒಂದು ಕಡೆಯಿಂದ ಹತ್ತಿ ಇನ್ನೊಂದು ಕಡೆಗೆ ಇಳಿದಾರ? ಇಲ್ಲ. ನೋಡಿರ್ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ. ನಾವಿರುವ ಭರತಖಂಡದ ಮೇರು ಪರ್ವತದ ಮಧ್ಯದಿಂದ ಎಷ್ಟು ದೂರದಲ್ಲಿದೆ ಶ್ವೇತದ್ವೀಪ? ಬಹಳ ದೂರದಲ್ಲಿ, 1,25,50,000 ಯೋಜನ ದೂರದಲ್ಲಿ ಅಂತ ಹೇಳ್ತಾರೆ. ಇದು ಬಹುದೊಡ್ಡ ಸಂಖ್ಯೆ. ನಾವು ಲೆಕ್ಕ ಹಾಕಿದಾಗ ಬಹುದೊಡ್ಡ ಸಂಖ್ಯೆ. ಯಾಕೆಂದರೆ ನಮ್ಮ ಜಂಬೂದ್ವೀಪದ ವಿಸ್ತಾರ ಬರೀ 1 ಲಕ್ಷ ಯೋಜನ ಅಂತಾರೆ. ಹಾಗೆ ಮೇರು ಪರ್ವತದ ಯೋಜನೆ ಕಡಿಮೆನೇ. ಇದನ್ನು ಲೆಕ್ಕ ಹಾಕಿದರೆ ಶ್ವೇತದ್ವೀಪ ಬಹಳ ದೂರದಲ್ಲಿ ಇದೆ. ಇಷ್ಟು ದೂರದಲ್ಲಿರ್ತಕ್ಕಂಥ ಶ್ವೇತ ದ್ವೀಪದಿಂದ ಪರಮಾತ್ಮ ಆ ಕೂಗಿದ ತಕ್ಷಣ ಅಜಾಮಳ ಕೂಗಿದ ತಕ್ಷಣ ಬಂದ್ಬಿಟ್ಟು ಅಜಾಮಳನ ರಕ್ಷಣೆ ಮಾಡ್ದ. ಹೇಗಿದು, ಏನಿದು, ಇಲ್ಲೇ ನೇರವಾಗಿ ಇದನ್ನು ಹತ್ತಿರದಲ್ಲಿದೆ ಅಂತಿಲ್ಲ. ಪರಮಾತ್ಮ ಏನಪ್ಪ, ನೆನೆದವರ ಮನದಲ್ಲಿ ಇದ್ದಾನೆ. ಯಾರು ಕಷ್ಟದಿಂದ ಅವನನ್ನು ಕೂಗ್ತಾರೋ, ಮನಸ್ಸಿಟ್ಟು ಪರಮಾತ್ಮನ ಕೂಗ್ತಾರೋ ಅವರನ್ನು ಬಂದು ಅವರನ್ನು ರಕ್ಷಣೆ ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ದಾಸರು ನಮಗೆ ತಿಳಿಸಿದ್ದಾರೆ. ಆದ್ದರಿಂದ ಪರಮಾತ್ಮನ ಸ್ಥಾನಗಳು, ತ್ರಿಧಾಮಗಳು ಬೇರೆ ಬೇರೆ ಬಹಳ ದೂರದಲ್ಲಿ ಇರ್ಬೋದು, ಎಲ್ಲಿ ಬೇಕಾದರೂ. ನಮ್ಮ ಭೂಲೋಕನ ಬಹಳ ವಿಸ್ತಾರವಾಗಿದೆ. ಎಲ್ಲಿ ವಿಸ್ತಾರ ಏನೇ ಇದ್ದರೂ ಕೂಡ ನಮ್ಮ ಮನಸ್ಸಿಗೆ ಪರಮಾತ್ಮ ಹತ್ತಿರ. ಯಾಕಂದರೆ ನಾವು ಪರಮಾತ್ಮನ ಪ್ರತಿಬಿಂಬರು. ಬಿಂಬ ಪ್ರತಿಬಿಂಬ ಭಾವದಿಂದ ನಾವು ಪರಮಾತ್ಮನನ್ನು ಕೂಗಿ ಕರೆದರೆ ನಮ್ಮ ಅನೇಕ ಲೌಕಿಕ ಎಲ್ಲ ತೊಂದರೆಗಳನ್ನು ಪರಮಾತ್ಮ ದೂರ ಹರಿಸ್ತಾನೆ, ದೂರ ಮಾಡ್ತಾನೆ. ಮತ್ತೇನು ಮಾಡ್ತಾನೆ, ಕೊನೆಗೆ ನಮಗೆ ಅಂತಿಮವಾಗಿ ನಮ್ಮ ಎಲ್ಲ ಕರ್ಮಗಳ ಮುಗಿದ ಮೇಲೆ, ನಮ್ಮ ಎಲ್ಲ ಸಾಧನೆ ಮುಗಿದ ಮೇಲೆ ತಾನು ತನ್ನ ಸ್ಥಳದಲ್ಲಿ ತ್ರಿಧಾಮದಲ್ಲಿ ಇಟ್ಟುಕೋತಾನೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಕ್ಕಂಥದ್ದು ಇದು ಅರ್ಥ. ಇದು ಪುರಂದರದಾಸರ ವಾಣಿಗಳನ್ನು ನಾವು ವಿಸ್ತಾರ ಮಾಡ್ತಕ್ಕಂಥದ್ದು, ಅದನ್ನು ವಿವರಣೆ ಮಾಡ್ಕೊತ ಹೋಗ್ತಕ್ಕಂಥದ್ದು ಒಂದು ಮೆಥಡ್ಡು. ಏನಂದರೆ ನಮ್ಮ ವಿದ್ಯಾಲಯ ವಿದ್ಯಾರ್ಥಿಗಳಿಗೆ ಒಂದು ಪ್ರಾಕ್ಟೀಸ್ ಆಗಲಿ, ಅವರು ಕೂಡ ಪೆನ್ನು ಪೇಪರು ತೊಗೊಳ್ರಿ, ಒಂದು ದಾಸವಾಣಿಯನ್ನು ತೊಗೊಳ್ರಿ, ಅದನ್ನು ವಿವರಣೆ ಮಾಡ್ಕೊತ ಹೋಗಲಿ, ಅದಕ್ಕೆ ಸಂಬಂಧಪಟ್ಟಂಥ ಬೇರೆ ದಾಸವಾಣಿ ಆಗಲಿ, ಅದೇ ದಾಸವಾಣಿಯನ್ನು ತೊಗೊತಾ ಹೋಗ್ರಿ, ಮಾಡ್ಕೊತ ಹೋಗ್ರಿ, ಅದನ್ನೊಂದು ಬರೆದು ಇಡ್ರಿ, ಅದು ಹಾಗೆ ಬರೆದು ಬಿಟ್ಟು ಓದ್ರಿ, ಮತ್ತು ಅದನ್ನು ತಿದ್ದುಪಡಿ ಮಾಡಿಕೊಡ್ರಿ, ಹೆಚ್ಚು ಅದನ್ನು ಮಾಡ್ಕೊತ ಹಾಗೆಯೇ ಓದಿ ಬರೆದದ್ದನ್ನು ನೆನಪಿಟ್ಟುಕೊಂಡು ಒಂದು ಲೆಕ್ಚರ್ ಕೊಡ್ರಿ. ಇದರಿಂದ ಏನಾಗ್ತಂದರೆ ಬರೀತಕ್ಕಂಥ ಹವ್ಯಾಸ ಬರ್ತದೆ, ಹೇಳ್ತಕ್ಕಂಥ ಹವ್ಯಾಸ ಬರ್ತದೆ, ಬಂಧುಗಳೇ ಹೇಳ್ಬೋದು. ಈ ರೀತಿ ನಮಗೆ ಪ್ರಾಕ್ಟೀಸ್ ಆಗ್ತದೆ. Practice make man perfect. ನಮ್ಮ ವಿದ್ಯಾಲಯದ ನಿರಂತರ ಅಧ್ಯಯನ, ನಿರಂತರ ಪರೀಕ್ಷೆಯ ಒಂದು ಸ್ಕೀಮ್ನಲ್ಲಿ ಇದು ಇದೆ. ಅಂದರೆ ನಾವು ಯಾವಾಗಲೂ ಅಧ್ಯಯನ ಮಾಡ್ತಾ ಇದ್ದರೆ, ಬರಿತಾ ಇದ್ದರೆ ಏನಾಗ್ತದೆ, ಪರೀಕ್ಷೆಯನ್ನು ನಾವು ಕೊಡ್ಬೋದು. ಪರಮಾತ್ಮನ ಕೊಟ್ಟಂಥ ಪರೀಕ್ಷೆ ಅಂತ ತಿಳ್ಕೊಂಡು ನಾವು ಮುಂದುವರೋಣ, ಜ್ಞಾನಾರ್ಜನೆಗೆ ಪ್ರಯತ್ನ ಮಾಡೋಣ. ನಮ್ಮದು ಭಾರತೀಯ Haridasa Sahitya Vidyalaya 1997ರಲ್ಲಿ ಸ್ಥಾಪನೆ ಆಯಿತು. ಪ್ರಪ್ರಥಮ ವಿದ್ಯಾಲಯ ಇದು. ವಿಶ್ವದಾದ್ಯಂತ ದೂರ ಶಿಕ್ಷಣ ಪದ್ಧತಿಯನ್ನು ಅಳವಡಿಸಿಕೊಂಡು ಜಾರಿ ತರಬೇಕಂತ ನಮ್ಮ ಯಥಾಶಕ್ತಿ ನಾವು ಇದನ್ನು ಪ್ರಯತ್ನವನ್ನು ಮಾಡಿದ್ದೇವೆ, ಮಾಡ್ತಾ ಬಂದಿದ್ದೇವೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.